ಸೊ ಇವತ್ತು ನಮ್ಮ ಯಶಿಕಾ ಅಂತಂದರೆ ನಿಮ್ಗೆ ಯೂಸ್ ಆಗ್ಬೋದು ಅಂತ ಹೇಳಿ ಅಷ್ಟೇ. ಸೊ ಲಿಂಕ್ ಏನಾದರೂ ಬೇಕು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ತೋರಿಸ್ತೀಯ ಸ್ವಲ್ಪ ಹೆಂಗಾಡ್ದೆ ಅಂತ? ಹಾಂ, ಸಿಹಿ ನೋಡಿದ್ರೆ ಸಿಕ್ಕಾಪಟ್ಟೆ ಅಳ್ತವಳೆ. ಏನು ಫೇಸ್ ರಿವೀಲ್ ಮಾಡೋದು ಏನೋ, ನನಗಂತೂ ಒಂಚೂರು ಗೊತ್ತೇ ಆಯ್ತಿಲ್ಲ. ಆಮೇಲೆ ಇವಳನ್ನ ಕರೆದೆ ನನ್ನ ಸೇಫ್ ಮಾಡೋದಕ್ಕೆ, ಅವಳು ಜುಟ್ಟು ಹಿಡ್ಕೊಂಡು ಕರ್ಕೊಂಡು ಹೋಗು ಅಂತ. ಇವತ್ತು ನಮ್ಮ ಮಗು ಟೂರ್ಗೆ ಹೋಗ್ಬಿಟ್ಟು ಬಂದಿದೆ ಅಲ್ವೇನೆ? ನೋಡಿ, ಇದೇ ಮಾಡೋ ತೀಟೆ ಅವಳು. Hi hello good morning everyone, welcome back to my new vlog. ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಬೆಂಗಳೂರಿಗೆ ಬಂದಮೇಲೆ ನೆಕ್ಸ್ಟ್ ಡೇ ವೀಡಿಯೋ ಮಾಡ್ತಾ ಇರೋದು. ಸೊ ಇವತ್ತು ಏನು ಅಂತಂದರೆ ನಮ್ಮ ಯಶಿಕಾ ಟ್ರಿಪ್ಗೆ ಹೋಗಿದ್ದಾಳೆ. ಸೊ ಅವಳಿಲ್ಲ, ಇವಳು ಮಾತ್ರ ಮನೇಲಿರೋದು. ಇವಳು ಸ್ಕೂಲ್ಗೆ ಹೋಗ್ಬಿಟ್ಟು ಬಂದಳು. ಆ್ಯಂಡ್ ನಮ್ಮ ಅಕ್ಕ ಮನೆಗೆ ಎಷ್ಟೊಂದು ಆರ್ಗನೈಸರ್ ಬಾಕ್ಸ್ಗಳು ಮತ್ತು ರ್ಯಾಕ್ಗಳೆಲ್ಲ ಬುಕ್ ಮಾಡಿದ್ದಾಳೆ, ಸ್ಟೋರೇಜ್ ಬಾಕ್ಸ್ ಥರ. ಅದನ್ನೆಲ್ಲ ನಾನು ತೋರಿಸ್ತೀನಿ ನಿಮಗೆ. ಅವಳು ಕ್ಲೀನಾಗಿ ಸ್ಟೋರ್ ಮಾಡಿದ್ದಾಳೆ ಎಲ್ಲನೂ ಕೂಡ. ಪಾತ್ರೆ ಮತ್ತು ಎಷ್ಟೊಂದು ಐಟಮ್ಸ್ಗಳು, ಬಟ್ಟೆ ಹಾಕೋದು, ನ್ಯಾಪ್ಕಿನ್ಸ್ದು, ಅದನ್ನೆಲ್ಲ ಕ್ಲೀನಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದಾಳೆ. ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ ಏನು ಅಂತಂದರೆ ನಿಮ್ಗೆ ಯೂಸ್ ಆಗ್ಬೋದು ಅಂತ ಹೇಳಿ ಅಷ್ಟೇ. ಸೊ ಲಿಂಕ್ ಏನಾದರೂ ಬೇಕು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಸೊ ಬನ್ನಿ ತೋರಿಸ್ತೀನಿ. ಸಿಹಿ ಖುಷಿ ಜೊತೆ ಆಟ ಆಡ್ತಾ ಇದ್ಲು. ಸೊ ಸ್ವಲ್ಪ ಹಂಗೆ ಅಳ್ತವಳೆ. ಯಶಿಕಾ ಬರ್ತಾಳಲ್ಲ, ಅವಳು ಬಂದಮೇಲೆ ಏನು ಏನು ಆಟ ಆಡ್ಸಿದ್ರು ಏನು ಎತ್ತ ಅಂತ ಅದನ್ನು ಕೂಡ ಕ್ಲಿಪ್ಪಿಂಗ್ ತಗೋತೀನಿ ನಾನು. ಬನ್ನಿ, ನಮ್ಮ ಅಕ್ಕ ಏನೇನೋ ಆರ್ಗನೈಸ್ ಮಾಡಿದ್ದಾಳೆ ಅದನ್ನೆಲ್ಲ ತೋರಿಸ್ತೀನಿ. ನಾನು ಫಸ್ಟ್ ಬಂದು ರೂಮಲ್ಲಿರೋ ಆರ್ಗನೈಸರ್ ಬಾಕ್ಸಸ್ನ ತೋರಿಸ್ತೀನಿ. ಇದು ಬಂದು ಜ್ಯುವೆಲರಿ ಸ್ಟೋರೇಜ್ ಬಾಕ್ಸು. ಜ್ಯುವೆಲರಿ ಅಷ್ಟೇ ಅಲ್ಲ, ನಿಮ್ಮ ಮನೇಲಿ ಏನೇನು ಥಿಂಗ್ಸ್ ಇರುತ್ತೆ ಸ್ಮಾಲ್ ಥಿಂಗ್ಸು, ಸೊ ಅದನ್ನೆಲ್ಲನೂ ಕೂಡ ನೀವು ಹಾಕಿ ಇಟ್ಕೋಬೋದು. ಇದು ಫುಲ್ ಟೈಟ್ ಇದೆ, ಅಂದರೆ ಕ್ಯಾಪ್ ಕ್ಲೋಸ್ ಮಾಡೋದು ಟೈಟ್ ಇದೆ. ಹಾಗಾಗಿ ಮಕ್ಕಳು ಎಲ್ಲ ಓಪನ್ ಮಾಡಿ ಹಾಳು ಮಾಡೋದಕ್ಕಾಗೋದಿಲ್ಲ. ಫುಲ್ಲು ಟೈಟಾಗಿ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸೋ ಗುಡ್. ನಂಗೆ ಗೊತ್ತೇ ಇರಲಿಲ್ಲ ಇದು ನಮ್ಮ ಅಕ್ಕನ ಹತ್ರ ಇರೋದು. ನಾನು ಓಪನ್ ಮಾಡಿದಾಗಲೂ ಇಷ್ಟು ಚೆನ್ನಾಗಿರೋದೈತಾ, ನಾನು ಒಂದು ಬುಕ್ ಮಾಡಬೇಕು ಅಂತ ಹೇಳಿ ನನಗೆ ಅನ್ನಿಸ್ತು ಸೀರಿಯಸ್ ಆಗಿ. ಅಷ್ಟು ಚೆನ್ನಾಗಿದೆ ಇದು. ಲಿಂಕ್ ಎಲ್ಲ ನಾನು ಸ್ವಲ್ಪ ಲೇಟಾಗಿ ಕಳಿಸ್ತೀನಿ, because ನಾನು ಇನ್ನೂ ಯಾವುದೂ ಲಿಂಕ್ನ ಕಳಿಸ್ಕೊಂಡಿಲ್ಲ. ಹಾಗಾಗಿ ಕೆಲವೊಂದು ಪ್ರಾಡಕ್ಟ್ಸ್ ಬಂದು ಔಟ್ ಆಫ್ ಸ್ಟಾಕ್ ಆಗಿರುತ್ತೆ. ಸೊ ಔಟ್ ಆಫ್ ಸ್ಟಾಕ್ ಆದಾಗ ಏನು ಅಂತಂದರೆ ನಮಗೆ ಲಿಂಕು ಸಿಗೋದಿಲ್ಲ. ಹಾಗಾಗಿ ನಾನು ಕೆಲವೊಂದು ಪ್ರಾಡಕ್ಟು ಲಿಂಕ್ಗಳು ಹಾಕಿರೋದಿಲ್ಲ. ನೀವು ಏನಪ್ಪ ಇವರು ನಾನು ಲಿಂಕ್ ಅಂತ ಕಮೆಂಟ್ ಮಾಡಿದ್ರು ಲಿಂಕ್ ಕೊಟ್ಟಿಲ್ಲ ಅಂತ ಹೇಳಿ ಬೇಜಾರು ಆಗ್ಲಿಕ್ಕೆ ಹೋಗಬೇಡಿ. ನಾನು ಚೆಕ್ ಮಾಡ್ಕೊಂಡಿರ್ತೀನಿ, ಕಮೆಂಟ್ನ ಪಾಸ್ ಮಾಡಿದರೂ ಕೂಡ ನಂಗೆ ಲಿಂಕ್ ಸಿಕ್ಕ ತಕ್ಷಣ ನಾನು ಡೈರೆಕ್ಟಾಗಿ ನಿಮಗೆ ಮೆಸೇಜಿಗೆ ಬಂದು ನಾನು ಲಿಂಕ್ ಕಳಿಸೇ ಕಳಿಸ್ತೀನಿ. ಸೊ ಹೋದ ವ್ಲಾಗಲ್ಲೂ ಹಾಗೇನೆ ನಾನು ಲಿಂಕ್ ಕಳಿಸಿದ್ದೀನಿ, ಅವ್ರಿಗೆ ಈ ವಿಡಿಯೋ ನೋಡಿದಾಗ ಅರ್ಥ ಆಗುತ್ತೆ ನಾನು ಕಳಿಸಿದ್ದೀನಿ. ಅದೇ ರೀತಿ ನಿಮಗೂ ಕೂಡ ಕಳಿಸ್ತೀನಿ. ಆ್ಯಂಡ್ ಇದು ಕೂಡ ಸೇಮ್ ಅದೇ ರೀತಿ ಸ್ಮಾಲ್ ಥಿಂಗ್ಸ್ನ ನಾವು ಇಟ್ಕೊಳ್ಳೋ ಅಂಥದ್ದು. ಇದು ಬಂದು ಫೈವ್ ಕಂಪಾರ್ಟ್ಮೆಂಟ್ನ ಪ್ರೊವೈಡ್ ಮಾಡಿರ್ತಾರೆ ಒಂದರಲ್ಲಿ. ಇದು ಬಂದು ನಮಗೆ ಫೋರ್ ಪೀಸಸ್ ಬಂದಿರುತ್ತೆ. ಇದರಲ್ಲಿ ನೀವು ಮಕ್ಕಳದ್ದು ನ್ಯಾಪ್ಕಿನ್ಸ್ ಆಗಿರ್ಬೋದು, ಇಲ್ಲ ಶಾರ್ಟ್ಸು, ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ಇಟ್ಕೋಬೋದು, ಕೈಗೆ ಸಿಗೋ ಅಂಥದ್ದು. ನಿಮ್ಮದು ಕೂಡ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಎಲ್ಲ ಇಟ್ಕೋಬೋದು.
ಆ್ಯಂಡ್ ಬೇಬೀಸ್ದು ಜ್ಯುವೆಲರಿ, ಕ್ಲಿಪ್ಸು, ಹೇರ್ ಬ್ಯಾಂಡ್ಸು ಅದನ್ನೆಲ್ಲ ಇದರಲ್ಲಿ ನಾವು ಸ್ಟೋರೇಜ್ ಮಾಡ್ಕೋಬೋದು. ಇದು ಅಷ್ಟೇ ಕ್ವಾಲಿಟಿ ಬಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನೀವೇ ನೋಡ್ತಾ ಇರ್ಬೋದು. ಇದು ಬಂದು ಫೋರ್ ಕಲರ್ ಅವೈಲಬಲ್ ಇದೆ. ಒಂದು pink colour, yellow colour, red colour, blue colour. And next one ಬಂದು ಬೇಬಿದು ಹೇರ್ ಬ್ಯಾಂಡು. ಸೊ ಇದನ್ನು ನಾನು ಸಿಹಿಗೆ ಕಿವಿ ಚುಚ್ಚಿಸ್ತಿದ್ದೆ ಅಂತ ಹೇಳಿ ಇದನ್ನು ನಾನು ಬುಕ್ ಮಾಡಿದ್ದೆ. ಸೀರಿಯಸ್ ಆಗಿ ಇದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆನೆಸ್ಟ್ ರಿವ್ಯೂ ಅಂತಲೇ ಹೇಳ್ಬೋದು. ಕಲರ್ಸ್ ಎಲ್ಲ ಬಂದು ನ್ಯೂಡ್ ಕಲರ್ ಬಂದಿದೆ, ಡಾರ್ಕ್ ಕಲರ್ ಯಾವುದೂ ಕೂಡ ಇಲ್ಲ. ಸೊ ಇದಂತೂ ಸಿಕ್ಕಾಪಟ್ಟೆನೇ ಚೆನ್ನಾಗಿದೆ, ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದು ಬಟರ್ಫ್ಲೈ ಡಿಸೈನ್, ಇದು ಒಂದೇ ಪ್ಲೇನ್ ಥರ ಬೆಲ್ಟ್ ಥರ ಬಂದಿದೆ, ಚೆನ್ನಾಗಿದೆ ಇದು. ಇದು ಬಂದು ಸಿಕ್ಸ್ ಪೀಸಸ್ನ ಅವ್ರು ಕೊಟ್ಟಿರೋದು, ಬಟ್ ಇಲ್ಲಿ ಫೈವ್ ಪೀಸಸ್ನೇ ನಾನು ತೋರಿಸ್ತಾ ಇದ್ದೀನಿ. ಇನ್ನೊಂದು ಪೀಸಸ್ ಬಂದು ನಾನು ಸಿಹಿಗೆ ಹಾಕಿದ್ನಲ್ಲ ಕಿವಿ ಚುಚ್ಚಿಸ್ಬೇಕಾದ್ರೆ ಅದು ಅದನ್ನು ನಾನು ಬರಬೇಕಾದ್ರೆ ಅಲ್ಲೇ ಮಿಸ್ ಮಾಡಿಬಿಟ್ಟು ಬಂದುಬಿಟ್ಟಿದ್ದೀನಿ. ನನಗೆ ಗೊತ್ತೇ ಆಗಲಿಲ್ಲ, ಮನೆಗೆ ಬಂದಮೇಲೆ ಗೊತ್ತಾಯಿತು. ಸೊ ಹಾಗಾಗಿ ಇನ್ನೂ ಅದು ಇಲ್ಲ, ಅದು ಬಂದು ಪರ್ಪಲ್ ಕಲರು. ಸೊ ನೋಡಿದ್ದೀರಲ್ಲ, ನಿಮಗೆ ಗೊತ್ತಿರುತ್ತೆ. ಇನ್ನು ಅದು ಬಿಟ್ಟರೆ ಇದು ಫೈವ್ ಕಲರು ಸೇಮ್ ಅಲ್ಲಿ ಏನಿದೆ ಅದೇ ಕಲರ್ನ ಕೊಡ್ತಾರೆ ಅವರು, ಯಾವುದನ್ನು ಮಿಸ್ ಮಾಡಿ ಕೊಡೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಪಾತ್ರೆ ತೊಳೆದು ಹಾಕ್ತೀವಲ್ಲ, ಇದು ನಮ್ಮನೇಲಿ ಗ್ರೀನ್ ಇದೆ, ಇಲ್ಲಿ ಬ್ಲೂ ಇದೆ. ಆ್ಯಂಡ್ ಇದು ಬಂದು ಒಂದು ಸ್ಟ್ಯಾಂಡು, ನಾವು ಇದರಲ್ಲಿ ಏನು ಬೇಕಾದರೂ ಇಟ್ಕೋಬೋದು. ಕಾಳುಗಳನ್ನ ಫಿಲ್ ಮಾಡಾದರೂ ಇಡ್ಬೋದು, ಇಲ್ಲಾಂದರೆ ಈ ರೀತಿ ನಮ್ಮ ಅಕ್ಕ ಇಟ್ಟಿದ್ದಾಳಲ್ಲ ಆ ರೀತಿನಾದ್ರು ಇಡ್ಬೋದು. ಇದು ನೋಡಿ, ಇದು ನಂಗೆ ಇಷ್ಟ ಆಯಿತು ಸೀರಿಯಸ್ ಆಗಿ. ನೈಫು ವಿತ್ ಸ್ಟ್ಯಾಂಡು, ಸೊ ಎಷ್ಟು ಫೈನ್ ನೈಫು ಮತ್ತು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಸ್ಪೂನ್ ಸ್ಟ್ಯಾಂಡು, ಸ್ಟೀಲ್ದು, ಎಲ್ಲನೂ ಸ್ಟೀಲೇನೆ. ಇದು ಬಂದು ಸ್ಟೀಲ್ ಒಂದು ಸ್ಟ್ಯಾಂಡ್ ಅಷ್ಟೇ. ನಮ್ಮ ಅಕ್ಕ ಆ ರೀತಿ ಆಯಿಲ್ದೆಲ್ಲ ಇಟ್ಕೊಂಡಿದ್ದಾಳೆ, ಮತ್ತು ಸ್ಪೂನ್ ಸ್ಟ್ಯಾಂಡ್ ಕೂಡ ಅಲ್ಲೇ ಇಟ್ಕೊಂಡಿದ್ದಾಳೆ. ನಿಮ್ಗೆ ಯಾವ ರೀತಿ ಬೇಕೋ ಅದು ಆ ರೀತಿ ನೀವು ಆರ್ಗನೈಸ್ ಮಾಡ್ಕೋಬೋದು. ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ, ಎಲ್ಲನೂ ಸ್ಟೀಲೇ ತೊಗೊಂಡಿದ್ದಾಳೆ. ಆ್ಯಕ್ಚುಲಿ ಸ್ಟೀಲೇ ಬೆಸ್ಟು ಹೇಳಬೇಕಂತಂದರೆ. ಆ್ಯಂಡ್ ಇದು ಬಂದು ಸ್ಟೀಲ್ ಟ್ಯಾಪು, ಇದಂತೂ ಕ್ವಾಲಿಟಿ ಸೂಪರ್ಬಾಗಿದೆ. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಕೂಡ ಮನೆಗೆ ಹೋಗ್ತಿದ್ದಂಗೆ ನಿಜವಾಗ್ಲೂ ಬುಕ್ ಮಾಡ್ತೀನಿ ಇದನ್ನು ನಾನು. ಇದು ಬಂದು ಟೂ ಟೈಪ್ಸ್ ಆಗಿ ವಾಟರ್ ಬರುತ್ತೆ, ಒಂದು ಶವರ್ ಟೈಪು, ಇನ್ನೊಂದು ನಾರ್ಮಲ್ ಟೈಪ್ ವಾಟರು. ಸೊ ನಮ್ಗೆ ಹೇಗೆ ಬೇಕು ಹಾಗೆ ನಾವು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಹ್ಯಾಂಡ್ ವಾಶ್ ಬಾಟಲು, ಲಿಕ್ವಿಡ್ನ ನಾವು ಫಿಲ್ ಮಾಡ್ಕೊಳ್ಳೋ ಅಂಥದ್ದು, ಆ್ಯಂಡ್ ಸೋಪ್ ಬಾಕ್ಸ್ ಇಡೋ ಅಂಥದ್ದು ಸ್ಟ್ಯಾಂಡೂ ಕೂಡ ಆನ್ಲೈನ್ದೆ, ಮತ್ತು ವಾಟರ್ can clean ಮಾಡೋ ಅಂಥದ್ದು. ಆ್ಯಂಡ್ ಹ್ಯಾಂಡ್ ವಾಶ್ ಮಾಡಿದ್ಮೇಲೆ ಟವಲ್ನ ಹ್ಯಾಂಗ್ ಮಾಡೋ ಅಂಥದ್ದು, ಇದು ಕೂಡ ಸ್ಟೀಲಲ್ಲಿದೆ, ಇದು ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದು ಬೇಬಿದು ಫೀಡಿಂಗ್ ಬಾಟಲು, ಇದಂತೂ ಸೀರಿಯಸ್ ಆಗಿ ಸೂಪರ್ಬಾಗಿದೆ. ಬ್ರ್ಯಾಂಡ್ ಬಂದು Milo brand, quality it's so good ಅಂತಲೇ ಹೇಳ್ಬೋದು. ಇದನ್ನು ನಾವು ಟೂ ಟೈಪ್ ಆಗಿ ಯೂಸ್ ಮಾಡ್ಕೋಬೋದು. ಒಂದು ಈ ರೀತಿ ನಿಪ್ಪಲ್ ಹಾಕಿ ನಾವು ಹಾಲು ಇಲ್ಲ ನೀರನ್ನು ಕುಡಿಸ್ಬೋದು. ಆ್ಯಂಡ್ ನೆಕ್ಸ್ಟ್ ನಾವು ಈ ರೀತಿ ಕ್ಯಾಪ್ನ ಓಪನ್ ಮಾಡಿ ನಿಪ್ಪಲ್ನ ರಿಮೂವ್ ಮಾಡಿ ಒಂದು ಸ್ಪೂನ್ ಅವರೇ ಕೊಟ್ಟಿರ್ತಾರೆ ಪ್ಲಾಸ್ಟಿಕ್ದು. ನೋಡಿ ಈ ರೀತಿ ಇರುತ್ತೆ ಸ್ಪೂನು. ಅಲ್ಲಿ ಒಂದು ಸ್ಪೂನಲ್ಲೇ ಒಂದು ಹೋಲ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಅದು ಲಿಕ್ವಿಡ್ ಅದು ನಾವು ಫುಡ್ ತಿನ್ನಿಸ್ತೀವಲ್ಲ ಅದು ಈಚೆ ಬರುತ್ತೆ. ಸೊ ಅದರಲ್ಲಿ ನಾವು ಊಟನ ಮಾಡಿಸ್ಬೋದು. ತೋರಿಸ್ತೀನಿ ಹೇಗೆ ತಿನ್ನಿಸೋದು ಅಂತ ಹೇಳಿ.
ಒಂದು ವಾಟರ್ನ ಹಾಕಿದ್ರೆ ಆರಾಮ್ಸಾಗಿ ನಾವು ಹಿಂಗೆ ಬೆಂಡ್ ಮಾಡಿದ ತಕ್ಷಣ ಅದು ವಾಟರ್ ಈಚೆ ಬರುತ್ತೆ. ಆವಾಗ ನಾವು ಆರಾಮ್ಸಾಗಿ ಇದರಿಂದ ಕುಡಿಸ್ಬೋದು. ಸೀರಿಯಸ್ಲಿ ಇದಂತೂ ಸೂಪರ್ವಾಗಿದೆ, ಗುಡ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಬೇಕು ಅಂದರೆ ಲಿಂಕ್ ಅಂತ ಕೇಳಿ, ಆದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇಲ್ಲ ಅಂತಂದರೆ ಸೊ ನಿಮ್ಗೆ ಯಾವ ಲಿಂಕ್ ಬೇಕು ಅಂತ ನೀವು ಕೇಳಿ, ನಾನು ನಿಮಗೆ ಲಿಂಕ್ನ ಸೆಂಡ್ ಮಾಡ್ತೀನಿ. ಸೊ ನೋಡಿ, ಆಲ್ರೆಡಿ ವಾಟರ್ ಹಾಕಿದ್ದೀನಿ ಅಲ್ವಾ, ಈ ರೀತಿ ಈ ರೀತಿ ಅದು ವಾಟರ್ ಬರುತ್ತೆ. ನಾವು ಆರಾಮ್ಸಾಗಿ ಬೇಬಿಗೆ ಕುಡಿಸ್ಬೋದು, ತಿನ್ನಿಸ್ಬೋದು. ಆವಾಗ ನಮ್ಗೆ ಅಷ್ಟು ರಿಸ್ಕ್ ಅಂತಲೂ ಅನಿಸೋದಿಲ್ಲ. ಇಲ್ಲಾಂದರೆ ಫುಲ್ಲು ಮುಖ ಎಲ್ಲ ಮಾಡ್ಕೊಬಿಡ್ತಾರೆ ತಿನ್ನಿಸ್ಬೇಕಾದ್ರೆ. ಈ ರೀತಿ ಆದರೆ ಆರಾಮ್ಸಾಗಿ ಡ್ರೆಸ್ ಚೇಂಜ್ ಮಾಡೋ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಸೊ ನಿಪ್ಪಲ್ಲು ಅಷ್ಟೇ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವೇ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ಲವ್ ಲ್ಯಾಪ್ ಅವ್ರದ್ದು ಫ್ರೂಟ್ಸ್ ನಿಪ್ಪಲ್ಲು. ಇದಂತೂ ಸೀರಿಯಸ್ಸಾಗಿ ಕ್ವಾಲಿಟಿ ಅಂತೂ ಸೂಪರ್ವಾಗಿದೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ತಿಕ್ಕಾಗಿದೆ ಅಂತ ಹೇಳಿ. ಸೊ ತಿನ್ನಾಗಿದ್ರೆ ಕ್ವಾಲಿಟಿ not good ಅಂತ, ತಿಕ್ಕಾಗಿದ್ರೆ ಕ್ವಾಲಿಟಿ ಸೂಪರ್ಬ್ ಅಂತ. ನೋಡಿ, ಅದು ರಿಮೂವ್ ಮಾಡೋದಕ್ಕೆ ಆಗ್ತಾಯಿಲ್ಲ ನನಗೆ, ಓಪನ್ ಮಾಡೋದಕ್ಕೇ ಆಗ್ತಾಯಿಲ್ಲ. ನೋಡ್ತಾ ಇರ್ಬೋದು ನೀವೇನು ಎಷ್ಟು ಗಟ್ಟಿ ಇದೆ ಅಂತಂದರೆ, ಯಪ್ಪ, ಮಕ್ಕಳು ಅದನ್ನು ಬಿಚ್ಚಿ ಕಿತ್ತಿ ಎಸೆಯೋದಕ್ಕೆ ಆಗೋದಿಲ್ಲ, ಯಾಕಂದರೆ ನಮ್ಮ ಕೈಲೇ ಆಗ್ತಾಯಿಲ್ಲ. ಸೊ ಇದಕ್ಕೆ ಅವರು ಎರಡು ಆ ಥರದ್ದು ನಿಪ್ಪಲ್ ಕೊಟ್ಟಿರ್ತಾರೆ, ಅದಕ್ಕೆ ನಾವು ಫ್ರೂಟ್ಸ್ನ ಹಾಕ್ಕೊಂಡು ತಿನ್ನಿಸೋದು. ಇದಕ್ಕೆ ಯಾವ ರೀತಿ ಫ್ರೂಟ್ಸ್ನ ತಿನ್ನಿಸೋದು ಅಂತ ಹೇಳಿದ್ರೆ, ಈಗ ಆ್ಯಪಲ್ ತಿನ್ನಿಸ್ತೀವಿ ಅಂದರೆ ಆ್ಯಪಲ್ಲು ಶೀತ, ಸೊ ಹಾಗಾಗಿ ಅದನ್ನು ಡೈರೆಕ್ಟ್ ತಿನ್ನಿಸೋದಕ್ಕಾಗೋದಿಲ್ಲ. ಬೇಯಿಸ್ಬಿಟ್ಟು ಸ್ನ್ಯಾಶ್ ಮಾಡಿ ಅದಕ್ಕೆ ಹಾಕ್ಕೊಟ್ರೆ ಸೊ ರಸನ ತಿನ್ಕೋತಾರೆ, ಅದೇನಿರುತ್ತೆ ಅದನ್ನು ನಾವು ರಿಮೂವ್ ಮಾಡ್ಬೋದು. ಆ್ಯಂಡ್ ಬನಾನೂ ಕೂಡ ಹಾಕಿ ಕೊಡ್ಬೋದು ಬೇಬಿಗೆ ಆರಾಮ್ಸಾಗಿ. ಸೊ ಯಾವ್ಯಾವ ಫ್ರೂಟ್ಸ್ ಇರುತ್ತೆ ಅವಕಾಡೊ ಎಲ್ಲ ಕೊಡ್ಬೋದು. ಒಂದು ಸಿಕ್ಸ್ ಸೆವೆನ್ ಮಂತ್ ಮೇಲೆ ಕೊಡ್ತಾರೆ, ಡಾಕ್ಟರೇ ಸಜೆಸ್ಟ್ ಮಾಡ್ತಾರೆ ಕೊಡಿ ಅಂತ ಹೇಳಿ. ಸೊ ಆವಾಗ ಬೇಬಿಗೆ ಕೊಡ್ಬೋದು. ನಾನಿನ್ನೂ ಸಿಹಿಗೆ ಸ್ಟಾರ್ಟ್ ಮಾಡಿಲ್ಲ, ನಮ್ಮ ಅಕ್ಕ ಆಲ್ರೆಡಿ ಮುದ್ದುಗೆ ಸ್ಟಾರ್ಟ್ ಮಾಡಿದ್ದಾಳೆ. ಹಾಗಾಗಿ ಅಂದರೆ ಮಕ್ಕಳಿಗೆ ರುಚಿ ಗೊತ್ತಾಗಬೇಕು ಎಲ್ಲ ಥರದ್ದು, ಅಂದರೆ ಉಪ್ಪು ಹುಳಿ ಖಾರ ಎಲ್ಲನೂ ಕೂಡ ಗೊತ್ತಾಗಬೇಕಲ್ವ ಅವ್ರಿಗೆ ಒಂದೊಂದಾಗಿ ಒಂದೊಂದಾಗಿ. ಹಾಗಾಗಿ ಫ್ರೂಟ್ಸಲ್ಲಿ ಹುಳಿ ಸ್ವೀಟು ಎಲ್ಲ ಅವ್ರಿಗೆ ರುಚಿ ಗೊತ್ತಾಗುತ್ತೆ, ಹಾಗಾಗಿ ಫ್ರೂಟ್ಸ್ನ ಕೊಡಿ ಅಂತ ಹೇಳೋದು. ಅದಕ್ಕೆ ಒಂದೇ ಥರದ ಫ್ರೂಟ್ಸ್ ಕೊಡೋ ಹಾಗಿಲ್ಲ, ವೆರ್ ವೆರೈಟಿ ಫ್ರೂಟ್ಸ್ಗಳನ್ನ ಕೊಡಬೇಕು. ಡಾಕ್ಟರ್ ಆಲ್ರೆಡಿ ಸಜೆಸ್ಟ್ ಮಾಡ್ತಾರೆ, ಗೊತ್ತಿಲ್ಲ ಅಂತಂದರೆ ನೀವು ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ತೀರಲ್ಲ, ಸೊ ಅವ್ರನ್ನ ಕೇಳಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದು ವಾಕರು, ಹೈ ಕ್ವಾಲಿಟಿ ವಾಕರ್ ಇದು. ಇದಂತೂ ಸೀರಿಯಸ್ಸಾಗಿ ಸೂಪರ್ಬಾಗಿದೆ. ಯಾರಿಗಾದರೂ ತಮ್ಮ ಮಕ್ಕಳು ಬೀಳ್ತಾರೆ ಅನ್ನೋ ಭಯ ಇದ್ದರೆ ಸೊ ಈ ವಾಕರ್ನ ನೀವು ಬುಕ್ ಮಾಡಿ. ಯಾಕಂದರೆ ಇದರಲ್ಲಿ ಸಿಕ್ಸ್ ವೀಲ್ನ ಅವ್ರು ಪ್ರೊವೈಡ್ ಮಾಡಿರ್ತಾರೆ. ಆ್ಯಂಡ್ ವೆರಿ ತಿಕ್ಕಿರೋದ್ರಿಂದ ಮಕ್ಕಳು ಟ್ವಿಸ್ಟ್ ಮಾಡಿದಾಗ ಬೀಳಲ್ಲ. ತುಂಬಾ ಚೆನ್ನಾಗಿದೆ ಇದು. ಗುಡ್ ಕ್ವಾಲಿಟಿ ಅಂದರೆ good quality. So first baby ಇರೋರು ಇದನ್ನು ಬುಕ್ ಮಾಡ್ಕೊಳ್ಳಿ, because second ಬೇಬಿಗೂ ಕೂಡ ಯೂಸ್ ಆಗುತ್ತೆ. ಹಾಗಂತ ಸೆಕೆಂಡ್ ಬೇಬಿ ಇರೋರು ಬುಕ್ ಮಾಡ್ಕೊಳ್ಳೋ ಹಾಗಿಲ್ವಾ ಅಂತ ಕೇಳಬೇಡಿ. ಸೊ ಕ್ವಾಲಿಟಿ ಚೆನ್ನಾಗಿದೆ, ಬುಕ್ ಮಾಡಿ. ಸುಮ್ಮನೆ ತಮಾಷೆಗೆ ಹಾಗಂತ ಹೇಳಿದೆ ನಾನು. ಔಟ್ ಆಫ್ ಸ್ಟಾಕ್ ಆಗಿರೋ ಲಿಂಕ್ ಬಿಟ್ಟು ಎಲ್ಲ ಲಿಂಕನ್ನು ಕೂಡ ನಾನು ನಿಮಗೆ ಕೊಡ್ತೀನಿ. ಸೊ ಯಶಿಕಾ ಬಂದಮೇಲೆ ಸಿಗ್ತೀನಿ ನಾನು.
ಮಗ ಬತ್ತು ಏನು ಕೊಟ್ರೆ ಒಟ್ಟರಲ್ಲಿ ಟ್ರಿಪ್ಪಲ್ಲಿ ಎಂಜಾಯ್ ಮಾಡ್ದಾ?
ಏನೇನು ಕೊಟ್ರಪ್ಪ? ಇದು ಕೊಟ್ರಾ? ಏನೇನು ಆಟಾಡ್ದಪ್ಪ?
Swimming pool,
ಹಾಂ, ಸಿಟ್ ಸಿಟ್.
rain dance, rain dance,
ಹಾಂ,
ಆಮೇಲೆ ಗೇಮು, ಅದು ಕಾರು, ಅದು ಇದು ಎಲ್ಲ ಬರ್ತಿದಲ್ಲ ಅದು.
ಏನೇನು ಆಟಾಡ್ದವ?
ಫ್ರಾಕ್, ಪಿಕಾಕ್, ಪಿಕಾಕ್ ಫ್ರಾಗು ಸುತ್ತದು.
ಹಾಂ ಹಾಂ ಹಾಂ, ಅದೇ ಹಿಂಗೆ ಹೋಗುತ್ತಲ್ಲ, ಅದ್ರೊಳಗೆ ಕೂರ್ಸಿದ್ರಾ ಕೊಲಂಬಸ್ಸಲ್ಲಿ?
ಡ್ರ್ಯಾಗನ್
ಹ್ಞೂ, ಕೊಲಂಬಸ್ಸು ಹಿಂಗೆ ಹೋಯ್ತದಲ್ಲ ಅದು. ಹ್ಞೂ, ಆಮೇಲೆ ಕಾರೊಳಗೆ ಕುಣ್ಸಿದ್ರಾ?
ಕೊಡ್ತಿದ್ರು.
Break dance.
ಮತ್ತೆ ಫ್ರಾಗು, ಆಮೇಲೆ ಮತ್ತೆ ಬ್ಯಾಟು ಬಾಲ್ ಆಡ್ಸಿದ್ರು.
ಹಾಂ ಹಾಂ,
ರೈನ್ ಡ್ಯಾನ್ಸ್ಗೆ ಯಾವ ಸಾಂಗ್ ಹಾಕ್ತಿದ್ರು? ಬ್ಯಾಂಗಲ್ ಬಂಗಾರಿ. ಸೇಮ್ ನಮಗೂ ಅದೇ ಹಾಕ್ತಿದ್ರು.
ಹುಷಾರು ಬಿದ್ದದದು.
ಏಯ್,
ಹೆಂಗಾಡ್ದೆ ಡ್ಯಾನ್ಸ್ನ?
ಚೆನ್ನಾಗ್ ಆಡ್ದೆ.
ತೋರಿಸ್ತೀಯ ಸ್ವಲ್ಪ ಹೆಂಗಾಡ್ದೆ ಅಂತ?
ಟ್ರೈನ್.
ಹಾಂ, ಯಾಕೆ ಚೆಲ್ದೆ? ಗೈಸ್, ನಾಳೆ ಬೇರೆ ಫೇಸ್ ರಿವೀಲ್ ಮಾಡಬೇಕು ಅಂತ ಇದ್ದೀನಿ. ನಮ್ಮ ಸಿಹಿ ನೋಡಿದ್ರೆ ಸಿಕ್ಕಾಪಟ್ಟೆ ಅಳ್ತವಳೆ. ಏನು ಫೇಸ್ ರಿವೀಲ್ ಮಾಡೋದು ಏನೋ, ನನಗಂತೂ ಒಂಚೂರು ಗೊತ್ತೇ ಆಯ್ತಿಲ್ಲ, ಅರ್ಥನೇ ಆಯ್ತಿಲ್ಲ. ಇವರಿಬ್ಬರು ಮಲಗಿಸಿದ್ರೆ ಮಗಿನ ಎಬ್ರಿಸ್ಕೊಂಡು ಎಬ್ರಿಸ್ಕೊಂಡು ಒಸ್ಸಿ ನಾಟಕ ಆಡ್ತಿಲ್ಲ ಗೈಸ್. ಇವು ಒಸ್ಸಿ ನಾಟಕ ಆಡ್ತಿಲ್ಲ. ವೀಡಿಯೋ ಮಾಡ್ತೀನಿ ಅಂದರೆ ಎದ್ರಿಕೆ ಎದ್ರಿಕೆ ಓಡ್ತವಳೆ, ಹೇಳ್ಬೇಡ ಅಂತ. ಹಾಂ, ಆಮೇಲೆ ಇವಳನ್ನ ಕರೆದೆ ನನ್ನ ಸೇಫ್ ಮಾಡೋದಕ್ಕೆ. ಅವಳು ಜುಟ್ಟು ಹಿಡ್ಕೊಂಡು ಕರ್ಕೊಂಡು ಹೋಗು ಅಂತ. ಅಲ್ಲ, ಅವಳು ಜುಟ್ಟು ಹಿಡ್ಕೊಂಡು ದರ ದರ ಅಂತ ಕರ್ಕೋಗು ಅಂದೆ ಅವಳ್ದ. ಹಾಂ, ನೋಡಿ ನನ್ನ ಮಗಿನ ಗೈಸ್, ಅವತ್ತೊಂದು ಸತಿ ರಿವೀಲ್ ಮಾಡಿಬಿಡ್ತೀನಿ, ಇನ್ನು ಜಾಸ್ತಿ ತೋರ್ಸೋದಕ್ಕೆ ಹೋಗೋದಿಲ್ಲ ವೀಡಿಯೋದಲ್ಲಿ. ಯಾಕಂದರೆ ಇನ್ನೂ ಎಲ್ಲೂ ಅಪ್ಲೋಡ್ ಮಾಡಿಲ್ಲ. ಸಿಕ್ಕಾಪಟ್ಟೆ ಚಂಡಿ ಮಾಡ್ತಾವಳೆ, ಇನ್ನೇನು ಅಪ್ಲೋಡ್ ಮಾಡೋದೋ ಏನೋ, ನನಗಂತೂ ಒಂದು ಸ್ವಲ್ಪನೂ ಅರ್ಥನೇ ಆಯ್ತಾಯಿಲ್ಲ. ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ ನಾನಂತೂ. She's eating banana ಅಲ್ವಾ? ಇವತ್ತು ನಮ್ಮ ಮಗು ಟೂರ್ಗೆ ಹೋಗ್ಬಿಟ್ಟು ಬಂದಿದೆ. ಇವಳು ಇವತ್ತು ಹೋಗಿದ್ದಾಳೆ, ಅವಳು ಆಲ್ರೆಡಿ ಹೋಗ್ಬಿಟ್ಟು ಬಂದಿದ್ದಾಳೆ ಅಲ್ವೇನೆ? ನೋಡಿ, ಇದೇ ಮಾಡೋ ತೀಟೆ ಅವಳು. ನಮ್ಮ ಅಕ್ಕ ಈವ್ನಿಂಗ್ ಸ್ನ್ಯಾಕ್ಸ್ ಬಂದು ಆನಿಯನ್ ಪಕೋಡ ಮಾಡಿದ್ಲು. ಸೊ ತಿಂದು ಟೇಸ್ಟ್ ಹೇಳು ಅಂತ ಹೇಳಿ ಸ್ಯಾಂಪಲ್ ಕೊಟ್ಟಳು. ಆಮೇಲೆ ಕಾಫಿ ಜೊತೆನೂ ಸ್ವಲ್ಪ ಪಕೋಡ ಕೊಟ್ಟಿದ್ಲು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.